ಧರ್ಮ ಮಾಡಿದೆ ಎಂದು ಯಮನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಅಣವ ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಮಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀನು ನಿನ್ನವರ ಕಣ್ಣೀರೊಂದೇ ജൈവാസൂത്ര The oh, top the top I'm not know. ಒಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವಸ ಕದೇಶ್ ಜನ ಉಡುತ್ತಾರೋ ಒಂದಿನ ಕದೇಶ್ ಜನ ಸಾಯ್ತಾರೋ ಆ ಸತ್ಯಾಗೊತ್ತು ನಮಗೆ ಒತ್ಗಂಡಾಗೇನು ಹೋಗ್ಲಿಲ್ಲ ಬಂದಾಗ ತರ್ಲಿಲ್ಲ ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋತ್ತು ಮೂರು ಎಕರೆ ಗದ್ದೆ ತೆಗೆದು ಬಿಡ್ಬೇಕು ನಾ ಸಾಯ್ತಕ್ಕೆ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಕಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ದು ಬಿಡು ಏನು ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರಿ ನೀನು ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದ್ರೆ ಅದು ಒಂದು ತಿಂಗಳಿಗೆ ಮೂರು ಸೆಲಗ್ರ ಮೀಟ್ ಮಾಡಿ ಮುಳುಗ್ತಾನೆ ನೀನೇನು ಸೇಫ್ಟಿ ಮಾಡುದು ಅವ್ರನ್ನ ಎಲ್ಲರೂ ಸ್ವದ್ರವಾಗಿ ಇಟ್ಬಿಡ್ತೀನಿ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಬಿಟ್ರೆ ನಾನು ಆಸ್ತಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅದಕ್ಕೆ ಹುಟ್ಟುತ್ತೇನು ತರಲಿಲ್ಲ ಸಾರು ತೇನು ಸುಟ್ಟು ಸುಟ್ಟು ಸುಳ್ಳು ದೇಹ ದೇಹ ಕೆಟ್ಟು ಎಷ್ಟು ಕಷ್ಟಪಟ್ಟು ಟೆಂಟೇಶ್ನ ಕೂಡಿಟ್ರು ಅಣ್ಣ ಅಂತ ಐದು ಸಾವಿರ ಕೈ ಕೊಟ್ಟು ಕಳ್ಸಿವಾ ವಸ್ತೊಂದು ಬಟ್ಟೆ ಉಡ್ಸಿಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳಿಸಿರೋದು ನಾವು ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣೋದು ಒಂದು ಗ್ರಾಮ್ ಚಿನ್ನ ಬಿಡೋದಿಲ್ಲ ದೇಹದ ಮೇಲೆ ನಮ್ಮ ಸ್ನೇಹಿತ ನೆಂಟಿತ್ ಬಿಟ್ಟಿದ್ಲು ಮೊನ್ನೆ ಹೋಗಿದ್ದೆ ಅಳತವನ್ ಬಾಪಾ ಉಮೇಶ್ ಬಾರೋ ನೋಡಪ್ಪ ನನ್ನ ಮನೆ ಹಿಂಗಾಗೋಯ್ತಲ್ಲೋ ನನ್ನ ಮನೆ ಮಹಾಲಕ್ಷ್ಮಿ ಹೆಂಗೊಂಟೋ ಅಲ್ಲು ನೋಡೋ ಹೆಂಗ್ ಮನ್ಗು ನೋಡೋ ಬಡ್ತನ ಕಿತ್ಕಂತಿದ್ಕನೋ ಮದುವೆ ಮಾಡ್ಕೊ ಬಂದ ಮೇಲೆ ನನ್ನ ಮನೆ ಐಶ್ವರ್ಯ ಉಕ್ಬಿಡ್ತು ಅವಳು ಮದುವೆ ಮೇಲೆ ನಾಲ್ಕು ಕಡೆ ಅದೇ ತಗೊಂಡೆ ಮೂರು ಮನೆ ಕಡತೆ ಮೂರು ಮಕ್ಳು ಮದುವೆ ಮಾಡಿದೆ ಒಂದೂವರೆ ಕೆ ಜಿ ಚಿನ್ನ ಮಾಡಿಸ್ತೆ ಐದು ಕೆ ಜಿ ಬೆಳ್ಳಿ ಮಾಡಿಸ್ತೆ ಮೂರು ಕಾರು ತಂದೆ ಚರ್ಮೇನೆಲ್ಲ ಅದನ್ನಲ್ಲೂ ಅವಳೇ ಮೇಲೆ ಮನೆ ಯಾಕೆ ಮಟವೆ ಹಾಕೆ ಆಸ್ತಿ ಹಾಕಿ ಒಡವೆ ಹಾಕೆ ವಸ್ತ್ರ ಯಾಕೆ ಥೂ ನಂದೊಂದು ಜನ್ಮ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನೋಣ ಅಂದ ಇದು ಆ ಮೂಗ್ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತ್ ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಮತ್ತೆ ಲಕ್ಷ ಗಳಿಸಿ ಸಾಲದ ಅರ್ಥಕ್ಕಾಗಿ ಆಸೆ ಪಟ್ಟು ನ್ಯಾಯ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ದ ಬೆಳೆಸು ತನ್ನ ತೆಪ್ಪೋ ವ್ಯರ್ಥ ಚಿಂತ ಮಾಡಿ ಬರಿದೆ ಬಿದ್ದ ಬೆಳೆಸು ತಂದ ತೆಪ್ಪೋ ವ್ಯರ್ಥ ಚಿಂತ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಅರ್ಥ ಯಾರಿಗಾವುದೋ ಯಾರಿಗಾವುದೋ ಕಟ್ಬಿಡ್ರ ಆಗ್ಲಿಲ್ಲ ಆ ಸಂತೋಷ ನೋಡೋಕ್ಕೆ ಬಿಡಬೇಕಲ್ಲ ದೇವರು ಚಾಮರಾಜನಗರ ಜಿಲ್ಲೆ ಎಳಂದೂರು ತಾಲೂಕು ರೈಚಂಬಳ್ಳಿ ಎನ್ನುವುದು ಒಂದು ಗ್ರಾಮ ಅಲ್ಲಿ ಸ್ವಾಮಿ ಅಂತ ಒಬ್ಬರು ಪಾಪ ಹಾಲು ಮತದ ಜನಾಂಗದ ನಾಯಕರು ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣನ ಮಹಾದ್ವಾರ ಕಟ್ಸಿದ್ರು ಪಾಪ ಅವ್ರ ಊರಲ್ಲಿ ಆರು ತಿಂಗಳು ಮೊದಲೇ ನಂಗೆ ಫೋನ್ ಮಾಡಿದ್ರು ಅದು ಉದ್ಘಾಟನೆಗೆ ನೀವು ಆಡ್ಬೇಕು ಸ್ವಾಮಿ ನಮ್ಮೂರಿಗೆ ಬಂದು ನಂಗೆ ಭಾಳ ಆಸೆ ಕರೆಸಬೇಕು ಅಂತ ಅಂತ ಸ್ವಾಮಿ ಅಂತ ಅವ್ರ ಹೆಸರು ರೇಚಂಬಳ್ಳಿ ಗ್ರಾಮ ಆಯಿತು ಸರ್ ಅಂದೆ ತಿಂಗ್ಳಿಗೆ ಮೂರು ಸಲ ಫೋನ್ ಮಾಡೋರು ಚೆನ್ನಾಗಿ ಆಡಬೇಕು ಸ್ವಾಮಿ ಚೆನ್ನಾಗ್ ಆಡಬೇಕು ನೀವು ನಮ್ಮ ಭಾಗಕ್ಕೆ ಬಂದಿಲ್ಲ ನಮ್ಮೆಲ್ಲ ಜನಗಳು ಸಂತೋಷ ಪಡಬೇಕು ಕನಕದಾಸರು ಪದ ಆಡಬೇಕು ರಾಯಣ್ಣನ ಪದ ಆಡಬೇಕು ಮಹದೇಶ್ವರನ ಪದ ಆಡಬೇಕು ಸಿದ್ದಪ್ಪಾಜಿ ಆಡಬೇಕು ಅಂತ ಅಭಿಮಾನದಲ್ಲಿ ಕರೆಸಿದ್ರು ನಮ್ಮ ತಂಡ ಅಲ್ಲಿಗೆ ಹೋದ್ರೆ ಅವ್ರಿಗೆ ಏನು ಆನಂದವೋ ಭಾಳ ಸಂತೋಷ ಅವರಿಗೆ ನಾಳೆ ಉದ್ಘಾಟನೆ ಬೆಳಗ್ಗೆ ಇವತ್ತು ಸಂಜೆ ನಮ್ಮ ಕಾರ್ಯಕ್ರಮ ಎಲ್ಲ ಊಟ ಮಾಡಿಸಿದ್ರು ನಿಮ್ಗೇನು ಏನು ಬೇಕು ಸ್ವಾಮಿ ಸಮಯ ಕಮ್ಮಿ ನನಗೆ ನಾನು ರಾತ್ರಿಯಲ್ಲಿ ಆಡೋದಿಲ್ಲ ಸ್ವಾಮಿ ಒಂದು ಮೂರು ಗಂಟೆ ಟೈಮ್ ಆಡ್ತೀನಿ ಅಂದರೆ ಒಂದೇ ಗಂಟೆ ಆಡಪ್ಪ ನೀನು ಒಂದೇ ಗಂಟೆ ಆಡು ಸಾಕು ನಮ್ಗೆ ಆಡ್ಬೇಕಷ್ಟೇ ಎಲ್ಲ ರೆಡಿ ಮಾಡೋದು ವಾದ್ಯ ಸ್ಟೇಜ್ ಮೇಲೆ ಕೂತ್ಕೊಂಡೆ ಒಂದು ಪ್ರಾರ್ಥನೆ ಆಡಿದೆ ಸ್ಟೇಜ್ ಮೇಲೆ ಬಂದು ಊನಾರ ಹಾಕ್ಬಿಟ್ಟು ಕೆಳಕ್ಕೆ ಹೋಗಿ ಕೂತ್ಕೊಂಡವ್ರು ಅವ್ರ ಕೇಳಲೇ ಇಲ್ಲ ನಾಲ್ಗೆ ಕಚ್ಚಿದ್ರು ಮೊದಲೇ ಸುರಿಯಿತು ನಿಲ್ಸ್ರಪ್ಪ ಅಂದರು ಪಕ್ಕದಲ್ಲೇ ಒತ್ಕೊಂಡು ಓಡೋದ್ರು ಆಸ್ಪತ್ರೆಗೆ ಅಲ್ಲಿಂದ ಫೋನ್ ಮಾಡು ಸತ್ತೇ ಹೋದ್ರು ಅಂತ ಎಷ್ಟು ಚಂದ ಕಟ್ಟಡ ಕಡಿಸಿ ಎಷ್ಟು ಮಹಾದ್ವಾರ ಕಡಿಸಿ ಎಷ್ಟು ಚೆನ್ನಾಗಿ ಕರೆಸಿ ಅನ್ನ ಹಾಕ್ಬೇಕು ಅಂತ ಆಸೆ ಇಟ್ಟು ಮನುಷ್ಯನ ಭಗವಂತ ಉದ್ಘಾಟನೆ ನೋಡಕ್ ಬಿಡ್ಲಿಲ್ಲಲ್ರಿ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಗೊತ್ತ ನಾವು ಈ ಜೀವನ ನಾವೆಲ್ಲ ಕರ್ತವ್ಯ ಪತ್ನಷ್ಟೇ ಬೆಳೆ ಬೆಳಿ ಯೋಗ್ಯತೆ ಅದೇ ಅನುಭವಿಸು ತಿನ್ನು ಯೋಗ್ಯತೆ ನಂಗೆ ಕೊಟ್ಟವನ ಹತ್ತು ಎಕರೆ ತುಂಬ ಭತ್ತ ಬೆಳೆದ್ಬಿಟ್ರೆ ಏನು ಬಂತು ಶುಗರ್ ಬಂದ್ರೆ ಅನ್ನ ತಿನ್ನಂಗಿಲ್ಲ